ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಗರ್ಗರಿಯಾಗಿರೋಂಥ ಮಂಡಕ್ಕಿ ಮಸಾಲ ರೊಟ್ಟಿ ರೆಸಿಪಿ. ಮಂಡಕ್ಕಿಯಿಂದ ದೋಸೆ, ಇಡ್ಲಿ ತಿಂದಿರ್ಬೋದು. ಇವತ್ತು ನಾನು ಮಸಾಲೆ ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗೂ ಇರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. 3 ಗ್ಲಾಸಷ್ಟು ಕಡಲೆಪುರಿ ಅಥವಾ ಮಂಡಕ್ಕಿ, ಇದು ಸಪ್ಪೆ ಪುರಿ, ಬೆಂಗಳೂರು ಪುರಿ ಅಂತ ಸಿಗುತ್ತಲ್ಲ ಅದು 3 ಗ್ಲಾಸಷ್ಟು. 1ರಿಂದ 2 ಸಲ ಚೆನ್ನಾಗಿ ತೊಳಿಬೇಕು, ಕ್ಲೀನ್ ಮಾಡ್ಕೋಬೇಕು. ತೊಳೆದ ಮೇಲೆ ಕಡಲೆಪುರಿನ ಈ ರೀತಿಯಾಗಿ ಮೇಲಿಂದನೇ ತೆಗಿಬೇಕು. ಕೆಳಗಡೆ ಧೂಳು ಸಣ್ಣ ಮಣ್ಣಿರುತ್ತಲ್ಲ ಅದೆಲ್ಲ ಕೆಳಗಡೆ ನಿಂತಿರುತ್ತೆ. ಅದಕ್ಕೋಸ್ಕರವಾಗಿ ಕಡಲೆಪುರಿನ ಮೇಲಿಂದನೇ ತೆಗೆದ್ರೆ ಒಳ್ಳೆಯದು. ಮುಂದಿನ ಸ್ಟೆಪ್ಪಲ್ಲಿ ದೊಡ್ಡದಾಗಿರೋದು ಬಟ್ಲೆ ತಗೊಂಡಿದ್ದೀನಿ. ತೊಳೆದಿಟ್ಕೊಂಡಿರೋ ಕಡಲೆಪುರಿ 3 ಗ್ಲಾಸಷ್ಟು ಕಡಲೆಪುರಿನ ಉಪಯೋಗ ಮಾಡಿದ್ದೀನಿ. 1 ಗ್ಲಾಸಷ್ಟು ಉಪ್ಪಿಟ್ಟು ರವೆ, 3/4 ಗ್ಲಾಸಷ್ಟು ಮೊಸರು, ಸ್ವಲ್ಪ ನೀರು. ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನು ಸುಮಾರು ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. 10 ನಿಮಿಷ ಆದಮೇಲೆ ಗಟ್ಟಿ ಬಂದಿದೆ ಕನ್ಸಿಸ್ಟೆನ್ಸಿ. ನಾನು ಡೈರೆಕ್ಟಾಗಿ ಹೆಂಚ್ ಮೇಲೆ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರವಾಗಿ ಸ್ವಲ್ಪ ತೆಳುವಾಗಿರೋ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಕೆಳಗಡೆನೇ ಅಕ್ಕಿ ರೊಟ್ಟಿ ಥರ ತಟ್ಕೊಂಡು ಆಮೇಲೆ ಕೂಡ ಬಾಣಲೆ ಮೇಲೆ ಹಾಕ್ಕೋಬೋದು. 3ರಿಂದ 4 ಚಮಚದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಬೇರೆ ಪದಾರ್ಥಗಳು ಸೇರಿಸ್ಕೊಳ್ಳೋಣ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಈರುಳ್ಳಿ, 2 ದೊಡ್ಡ ಈರುಳ್ಳಿನ ಉಪಯೋಗ ಮಾಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಕಲಿಸ್ಕೋಬೇಕು. ಕಡಲೆಪುರಿ ಕೂಡ ಮೆತ್ತಗಾಗಿರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಳ್ಳೋದ್ರಿಂದ ಅದು ಕೂಡ ಚೆನ್ನಾಗಿ ನುಣ್ಣಗಾಗುತ್ತೆ. ರೆಡಿಯಾಗಿದೆ ಇದು. ಹೆಂಚು ಕೂಡ ಚೆನ್ನಾಗಿ ಕಾದಿದೆ. ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮುಚ್ಚಿಡಬೇಕು. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ತಿರುವಾಕೋಬೇಕು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗಿದಾಗಿದೆ. ಮಿಕ್ಕಿರೋ ಹಿಟ್ಟಿಗೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಈಗ ಗರ್ಗರಿಯಾಗಿರೋಂಥ ಕಡಲೆಪುರಿ ಮಸಾಲೆ ರೊಟ್ಟಿ ಅಥವಾ ಮಂಡಕ್ಕಿ ಮಸಾಲೆ ರೊಟ್ಟಿ ರೆಡಿಯಾಗಿದೆ. ಕಾಯಿ ಚಟ್ನಿ ಅಥವಾ ಚಟ್ನಿ ಪುಡಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್. ಟ್ರೈ ಮಾಡಿ ನೋಡಿ. Thank you for watching. ಧನ್ಯವಾದಗಳು.